ನಮಸ್ತೆ ಸ್ನೇಹಿತರೆ, ನಾವು ಒರಿಸ್ಸಾದ ಜಗನ್ನಾಥಪುರಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿಯೋಣ. ಒರಿಸ್ಸಾದ ಪ್ರಾಚೀನ ಪುಣ್ಯಕ್ಷೇತ್ರ ತೀರ್ಥಕ್ಷೇತ್ರ ಜಗನ್ನಾಥಪುರಿ ಭುವನೇಶ್ವರದಿಂದ 20 ಮೈಲಿ ದೂರದ ಬಂಗಾಳ ಕೊಲ್ಲಿ ತೀರದಲ್ಲಿ ಇದೆ. ಹಿಂದೆ ಒರಿಸ್ಸಾ ರಾಜಧಾನಿಯಾಗಿತ್ತು. ಜಗನ್ನಾಥನ ಮಂದಿರದಿಂದ ಇದಕ್ಕೆ ಜಗನ್ನಾಥಪುರಿ ಅನ್ನೋ ಹೆಸರು ಬಂತು. ಪುರುಷೋತ್ತಮನಾದ ಜಗನ್ನಾಥ ಇಲ್ಲಿ ನೆಲೆಸಿರೋದ್ರಿಂದ ಪುರುಷೋತ್ತಮ ಕ್ಷೇತ್ರ ಅಂತ ಕರೀತಾರೆ. ಶ್ರೀ ಹರಿಯ 4 ಆಯುಧಗಳನ್ನು ಪ್ರತಿನಿಧಿಸುವಂತ 4 ಕ್ಷೇತ್ರಗಳು ಇದೆ. ಒರಿಸ್ಸಾದ ಜಯಪುರದಲ್ಲಿ ಪಾರ್ವತಿ ಕ್ಷೇತ್ರ, ಕೊನಾರ್ಕದಲ್ಲಿ ಸೂರ್ಯಕ್ಷೇತ್ರ, ಭುವನೇಶ್ವರದಲ್ಲಿ ಹರಕ್ಷೇತ್ರ. ಜಗನ್ನಾಥಪುರಿಯನ್ನ ಶಂಖಕ್ಷೇತ್ರ ಅಂತ ಕರೀತಾರೆ. ಇದರ ಆಕಾರವು ಸಹ ಶಂಖದಂತೆ ಇದೆಯಂತೆ. ಪುರಿ ಚತುರ್ಧಾಮಗಳಲ್ಲಿ ಒಂದು. ಈ ಕ್ಷೇತ್ರದಲ್ಲಿ ಮರದಿಂದ ನಿರ್ಮಿತವಾಗಿರುವಂತ ಜಗನ್ನಾಥ, ಬಲರಾಮ ಮತ್ತು ಸುಭದ್ರಾದೇವಿಯ ಅಪೂರ್ಣವಾದ ವಿಗ್ರಹಗಳು ಇದೆ. ಇಲ್ಲಿ ಜಗನ್ನಾಥನನ್ನ ದಾರುಬ್ರಹ್ಮ ಅಂತ ಕರೀತಾರೆ. ಈ ಮೂರ್ತಿಗಳಿಗೆ ಕೈಗಳು ಅರ್ಧ, ಕಾಲುಗಳಿಲ್ಲ, ದೊಡ್ಡ ದೊಡ್ಡದಾದ ಕಣ್ಣುಗಳು ಮತ್ತು ಬಾಯಿ ಇದೆ. ಜಗನ್ನಾಥ ತನ್ನ ದೊಡ್ಡ ಕಣ್ಣುಗಳಿಂದ ಬರುವ ಸಹಸ್ರಾರು ಭಕ್ತರನ್ನ ಅನುಗ್ರಹಿಸ್ತಾನೆ ಅನ್ನೋದು ಪುರಾಣ ಪ್ರತೀತಿ. ಈ ವಿಗ್ರಹಗಳು ಯಾಕೆ ಅಪೂರ್ಣವಾಗಿದೆ ಅನ್ನೋದಕ್ಕೆ ಒಂದು ಇತಿಹಾಸ ಇದೆ. ಮಾಳವದ ದೊರೆ ಇಂದ್ರದ್ಯುಮ್ನನ ಕನಸಿನಲ್ಲಿ ವಿಷ್ಣು ಬಂದು, ನಾನು ನೀಲಮಾಧವ ಅನ್ನೋ ಹೆಸರಿನಿಂದ ಅರಣ್ಯದಲ್ಲಿ ಇದ್ದೀನಿ, ನಾನಿರೋ ಜಾಗವನ್ನ ಕಂಡು ಹಿಡಿದು ನನ್ನನ್ನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತಾನೆ. ದೊರೆ ಸುಮ್ನಾಗ್ತಾನೆ ಕನಸು ಅಂತ. ಆದರೆ ಮತ್ತೆ ಮತ್ತೆ ಆ ಕನಸು ಬೀಳ್ತಾ ಇರುತ್ತೆ. ಆಗ ರಾಜ ಎಲ್ಲಾ ದಿಕ್ಕುಗಳಿಗೂ ಸಹ ದೇವಸ್ಥಾನ ಇರೋ ಜಾಗವನ್ನು ಹುಡುಕೋದಕ್ಕೆ ಕಳಿಸ್ತಾನೆ. ಆದ್ರೆ ಎಲ್ಲರೂ ಹುಡುಕಿ ಹುಡುಕಿ ಸಾಕಾಗಿ ಸಿಗದೆ ವಾಪಸ್ ಬರ್ತಾರೆ. ಪೂರ್ವದ ಕಡೆ ಹೋಗಿದ್ದಂತ ವಿದ್ಯಾಪತಿ ಮಾತ್ರ ವಾಪಸ್ ಬರೋಲ್ಲ. ಅವನು ವಿಶ್ವಾವಸು ಅನ್ನೋ ಗಿರಿಜನ ನಾಯಕನ ಮನೆಯಲ್ಲಿ ಉಳ್ಕೋತಾನೆ. ವಿಶ್ವಾವಸು ಪ್ರತಿದಿನ ರಾತ್ರಿ ಕಾಡಿಗೋಗಿ ಅತ್ತಿ ಮರದ ಬುಡದಲ್ಲಿದ್ದಂತ ದೇವರನ್ನ ಪೂಜಿಸ್ತಾ ಇರ್ತಾನೆ. ಅವನು ಒಂದಿನ ವಿದ್ಯಾಪತಿಯನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾನೆ. ಆದರೆ ಆ ವಿಗ್ರಹ ಅದೃಶ್ಯವಾಗೋಗಿರುತ್ತೆ. ಕಂಗಾಲಾಗಿ ಆ ವಿಶ್ವಾವಸು ಎಲ್ಲೋಯ್ತು ಅಂತ ಹುಡುಕಾಡ್ತಾ ಇರ್ತಾನೆ. ಆಗ ಅಶರೀರವಾಣಿ ಆಗುತ್ತೆ. 100 ಅಶ್ವಮೇಧ ಯಾಗ ಮಾಡಿದ್ರೆ ನಾನು ಆಗ ಕಾಣಿಸ್ಕೊಳ್ತೀನಿ ಅಂತ ವಿದ್ಯಾಪತಿ ಬಂದು ರಾಜಂಗ್ ಹೇಳ್ತಾನೆ. ಆಗ ಇಂದ್ರದ್ಯುಮ್ನ ಮಹಾರಾಜ 100 ಅಶ್ವಮೇಧ ಯಾಗವನ್ನು ತನ್ನ ಬಂಧು ಬಾಂಧವರನ್ನು ಕರೆಸಿ ವಿಜೃಂಭಣೆಯಿಂದ ಮಾಡ್ತಾನೆ. ಆಗ ಅವನ ಕನಸಲ್ಲಿ ಕೃಷ್ಣ ಬಂದು ಹೇಳ್ತಾನೆ, ಬೆಳಗಿನ ಜಾವ ಸಮುದ್ರ ತೀರದಲ್ಲಿ ಮರದ ಕೊರಡು ಸಿಗುತ್ತೆ, ಅದರಲ್ಲಿ ನನ್ನ ಪ್ರತಿಮೆಯನ್ನು ಮಾಡು ಅಂತ ಹೇಳ್ತಾನೆ. ಅದೇ ರೀತಿ ಮಾರನೇ ದಿನ ಬೆಳಗಿನ ಜಾವ ಎಲ್ಲರೂ ಸೇರಿ ಸಮುದ್ರ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಗಂಧದ ಮರದ ಕೊರಡಿರುತ್ತೆ, ಅದನ್ನ ಬಹಳ ಭಕ್ತಿಯಿಂದ ತರ್ತಾರೆ.
ಆದರೆ ವಿಗ್ರಹವನ್ನ ಯಾವ ರೀತಿ ತಯಾರು ಮಾಡಬೇಕು, ಯಾರು ತಯಾರಿಸ್ತಾರೆ ಅನ್ನೋದು ರಾಜನಿಗೆ ತಿಳಿಯೋದಿಲ್ಲ. ಆಗ ರಾಜ ಡಂಗೂರ ಹಾಕಿಸ್ತಾನೆ, ಒಳ್ಳೆ ನುರಿತಂತ ಬಡಗಿ ಇದ್ರೆ ಜಗನ್ನಾಥನ ವಿಗ್ರಹ ತಯಾರು ಮಾಡೋಕೆ ಬರ್ಬೇಕು ಅಂತ. ಆದರೆ ಯಾರೂ ಬರೋದಿಲ್ಲ. ರಾಜ ಚಿಂತೆ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ವಿಶ್ವಕರ್ಮನೇ ವೃದ್ಧನ ರೂಪದಲ್ಲಿ ಬರ್ತಾನೆ. ಅವನು ರಾಜನಿಗೆ ಹೇಳ್ತಾನೆ, ಈ ದೈವಿಕ ಮರದ ತುಂಡಿನಿಂದ ದೇವರ ವಿಗ್ರಹವನ್ನು ನಾನ್ ಮಾಡ್ಕೊಡ್ತೀನಿ, ಆದ್ರೆ ನಾನ್ ಹೇಳೋ ತನಕ ಯಾವುದೇ ಕಾರಣಕ್ಕೂ ಯಾರೂ ಬಾಗಿಲು ತೆಗಿಬಾರ್ದು ಅಂತ ಹೇಳಿ ಆ ಬಡಗಿ ತಾನೊಬ್ರೇ ಒಳಗೆ ಹೋಗಿ ಬಾಗ್ಲನ್ನ ಹಾಕೋತಾನೆ. ಕೆಲವು ದಿನಗಳು ಕಳೆಯುತ್ತೆ. ರಾಣಿಗನ್ಸುತ್ತೆ, ಅವನು ಯಾವ ಆಹಾರ, ನೀರು, ನಿದ್ರೆ ಯಾವ ಪರಿವೇನೂ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾನೆ, ಏನಾಗಿರ್ತಾನೋ ಏನೋ ಅನ್ನೋ ಅನುಮಾನ ಬರುತ್ತೆ. ಅವಳು ರಾಜನ್ಗೆ ಬಾಗ್ಲು ತೆಗೆದು ನೋಡೋಣ ಅಂತ ಹೇಳ್ತಾಳೆ. ರಾಜ ಅವನ ಪರಿವಾರದವರು ಎಷ್ಟು ಸಲ ಹೇಳಿದ್ರು, ಯಾವ್ಯಾವ ರೀತಿ ಹೇಳಿದ್ರು ಅವಳು ಕೇಳೋದೇ ಇಲ್ಲ. ರಾಜ ವಿಧಿ ಇಲ್ಲದೆ ಅವಳ ಆಗ್ರಹಕ್ಕೆ ಮಣಿದು ಬಾಗಿಲು ತೆಗೆಸ್ತಾನೆ. ವಿಗ್ರಹದ ಕೆಲಸ ಅರ್ಧ ಆಗಿರುತ್ತೆ. ಆ ವೃದ್ಧ ಬಡಗಿ ಅದೃಶ್ಯ ಆಗೋಗಿರ್ತಾನೆ. ಇದನ್ನ ನೋಡಿ ಅವರಿಗೆ ತುಂಬಾ ಬೇಜಾರಾಗುತ್ತೆ, ಗೋಳಾಡ್ತಾರೆ. ಆಗ ಅಶರೀರವಾಣಿ ಆಗುತ್ತೆ, ಹೀಗಿರೋದೇ ನನ್ನ ಇಚ್ಛೆ, ನೀನೇನು ಚಿಂತೆ ಮಾಡಬೇಡ, ಆ ಕಣ್ಣುಗಳು ಸಹ ಹಾಗೇ ಇರಲಿ, ಅದಕ್ಕೆ ರೆಪ್ಪೆಯನ್ನು ಸಹ ಹಾಕಿಸ್ಬೇಡ, ಬರೋ ಭಕ್ತರನ್ನ ನಾನು ನನ್ನ ದೊಡ್ಡ ದೊಡ್ಡ ಕಣ್ಣುಗಳಿಂದಲೇ ಅನುಗ್ರಹಿಸ್ತೀನಿ ಅಂತ ಶ್ರೀ ಕೃಷ್ಣ ಅಶರೀರವಾಣಿ ಮೂಲಕ ಹೇಳ್ತಾನೆ. ಹೀಗೆ ಆ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ದೇವಾಲಯವನ್ನ 12ನೇ ಶತಮಾನದಲ್ಲಿ ಕಟ್ಟಲಾಗಿದೆ ಅಂತ ಹೇಳ್ತಾರೆ. 650 ಅಡಿ ವಿಸ್ತಾರದ ದೇವಾಲಯ, 15 ಅಡಿ ಎತ್ತರದ ಪ್ರಾಕಾರ, ಗರ್ಭಗುಡಿ ಮೇಲಿನ ಗೋಪುರ 192 ಅಡಿ ಎತ್ತರ. ದೇವಾಲಯಕ್ಕೆ 4 ಬಾಗಿಲುಗಳಿದೆ. ಪೂರ್ವದಲ್ಲಿ ಭವ್ಯವಾದ 2 ಸಿಂಹಗಳ ಆಕೃತಿ ಇದೆ. ಅದಕ್ಕೆ ಅದನ್ನ ಸಿಂಹದ್ವಾರ ಅಂತ ಕರೀತಾರೆ. ದ್ವಾರದ ಮುಂಭಾಗದಲ್ಲಿ ಕೊಣಾರ್ಕದಿಂದ ತರಿಸಿದಂತ ಕೃಷ್ಣಶಿಲೆಯ ಸುಂದರವಾದ ಸ್ತಂಭ ಇದೆ. ಬಹಳ ಹಿಂದೆ ಅಂದ್ರೆ ಜಗನ್ನಾಥ ಅವನ ವಿಗ್ರಹಗಳನ್ನ ಗಿರಿಜನರು ತಮ್ಮ ಆರಾಧ್ಯ ದೈವವಾಗಿ ಬಹಳ ಆರಾಧನೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಜಗನ್ನಾಥ ಜಗತ್ತಿನ ಒಡೆಯ, ಎಲ್ಲ ಜೀವಿಗಳು ಅವನ ಮಕ್ಕಳು. ಇಲ್ಲಿ ಯಾವ ಭೇದ ಭಾವವೂ ಇಲ್ಲ. ಇಲ್ಲಿಯ ಪ್ರಸಾದವನ್ನು ಎಲ್ಲರೂ ಭಕ್ತಿಯಿಂದ ಸೇವಿಸ್ತಾರೆ. ಪುರಿಯ ರಥೋತ್ಸವ ಬಹಳ ಹೆಸರುವಾಸಿ. ಶ್ರೀ ಕೃಷ್ಣನ ಗೋಕುಲದ ನಿರ್ಗಮನದ ಸ್ಮರಣೆಗಾಗಿ ಈ ರಥಯಾತ್ರೆ ನಡೆಯುತ್ತೆ. 9 ದಿನಗಳ ವಿಜೃಂಭಣೆಯ ಉತ್ಸವ. ಪ್ರತಿ ವರ್ಷ ಉತ್ಸವಕ್ಕೆ ಹೊಸ ರಥವನ್ನ ತಯಾರಿಸ್ತಾರೆ. ಈ ಮಹಾರಥಕ್ಕೆ ಬೇಕಾಗೋ ಕಟ್ಟಿಗೆ ತರೋಕೆ ಪುರೋಹಿತರು ಅರಣ್ಯಕ್ಕೆ ಹೋಗ್ತಾರೆ. ಸೂಕ್ತವಾದ ಮರವನ್ನು ಆರಿಸಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ತಾಳ ತಮಟೆಗಳನ್ನು ಬಾರಿಸ್ತಾ ಜಗನ್ನಾಥನ ಜಯ ಜಯಕಾರವನ್ನ ಮಾಡ್ತಾ ಮರವನ್ನ ಕಡಿತಾರೆ. ಅದನ್ನ ತಂದು ಗಣಪತಿ ಪೂಜೆ ಮಾಡಿ ಅಕ್ಷಯ ತೃತೀಯದಲ್ಲಿ ರಥದ ಕೆಲಸ ಪ್ರಾರಂಭ ಮಾಡ್ತಾರೆ. ಈ ರಥಕ್ಕೆ 4 ಬಾಗಿಲುಗಳು, ಬೃಹತ್ತಾದ ರಥ, 45 ಅಡಿ ಎತ್ತರ.
7 ಅಡಿ ವ್ಯಾಸ, 16 ಚಕ್ರಗಳ ದೊಡ್ಡ ರಥ ಜಗನ್ನಾಥನಿಗೆ. ಬಲಭದ್ರ ಸುಭದ್ರಾದೇವಿ ರಥಗಳು ಸ್ವಲ್ಪ ಚಿಕ್ಕದಾಗಿ, ಅಂದ್ರೆ 14 ಚಕ್ರಗಳ ರಥ. ದೇವಸ್ಥಾನದಿಂದ 2 ಮೈಲಿ ದೂರದಲ್ಲಿರೋ ಗುಂಡೀಚಾ ಮಂದಿರಕ್ಕೆ ರಥವನ್ನು ತರ್ತಾರೆ. 7 ದಿನ ರಥ ಅಲ್ಲೇ ಇರುತ್ತೆ. ಜಗನ್ನಾಥನ ಭೇಟಿಗೆ ಅಲ್ಲಿ ಲಕ್ಷ್ಮಿ ಬರ್ತಾಳೆ ಅನ್ನೋ ನಂಬಿಕೆ. 9ನೇ ದಿನ ರಥ ವಾಪಸ್ ಬರುತ್ತೆ. ಆ ರಥದ ಅಡಿಯಲ್ಲಿ ದೇಹತ್ಯಾಗ ಮಾಡಿದ್ರೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಹಿಂದೆ ರಥದ ಚಕ್ರಕ್ಕೆ ತಲೆ ಕೊಡ್ತಾ ಇದ್ರಂತೆ. ಈಗ ಆ ಪದ್ಧತಿಯನ್ನ ನಿಲ್ಲಿಸಿದ್ದಾರೆ. ಫಾಲ್ಗುಣ ಶುದ್ಧ ದ್ವಾದಶಿಯನ್ನು ಗೋವಿಂದ ದ್ವಾದಶಿ ಅಂತ ಕರೀತಾರೆ. ಆ ದಿನ ಜಗನ್ನಾಥನ ಜನ್ಮದಿನವನ್ನಾಗಿ ಆಚರಣೆ ಮಾಡ್ತಾರೆ. ಆವತ್ತಿನ ದಿನ ಪುರಿಯಲ್ಲಿ ಸಮುದ್ರ ಸ್ನಾನಕ್ಕೆ ಭಾರೀ ಜನಸಾಗರ. ಪುರಿಯಲ್ಲಿ ಮಾರ್ಕಂಡೇಯ ಸರೋವರ, ಕೃಷ್ಣವಟ ಮತ್ತೆ ಇಂದ್ರದ್ಯುಮ್ನ ಪುಷ್ಕರಣಿ ಅನ್ನೋ 3 ತೀರ್ಥ ಸ್ಥಾನಗಳು ಇದೆ. ಸತೀದೇವಿಯ ನಾಭಿ ಬಿದ್ದ ಸ್ಥಳವಾಗಿರೋದ್ರಿಂದ ಈ ಪುರಿಯನ್ನು ಶಕ್ತಿಪೀಠವನ್ನಾಗಿ ಸಹ ಕರೀತಾರೆ. ಕಬೀರರ ಆಶ್ರಮವಿದೆ. ಚೈತನ್ಯ ಮಹಾಪ್ರಭುಗಳು 18 ವರ್ಷ ಒರಿಸ್ಸಾದಲ್ಲಿದ್ದು ಕೃಷ್ಣ ಭಕ್ತಿಯನ್ನು ಪ್ರಪಂಚಕ್ಕೆ ಪ್ರಚಾರ ಮಾಡಿದ್ರು. ಅವರು ಅವತಾರ ಪುರುಷರು ಅಂತ ಸಹ ಹೇಳ್ತಾರೆ. ಎಲ್ಲ ಪಂಥದವರಿಗೂ ಪುರಿ ಪರಮಶ್ರೇಷ್ಠವಾದ ಪುಣ್ಯಕ್ಷೇತ್ರವಾಗಿದೆ. ಪುರಿಯ ದೇವಸ್ಥಾನದೊಳಗೆ ಜಗನ್ನಾಥನ ಜಯಕಾರವನ್ನು ಕೇಳಿದವರು ಹೇಳಿದವರು ನಿಜಕ್ಕೂ ಧನ್ಯರು. ಜೈ ಜಗನ್ನಾಥ್ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.